ಹನುಮನೆ ತಂದೆಯು ಹನುಮನೆ ತಾಯಿಯು ಹನುಮನೆ ಸಕಲವು ಜಗಕ್ಕೆಲ್ಲ. ರಾಮನ ಭಂಟ ಹನುಮನ ನೆನೆದರೆ ಭವಬಂಧನಗಳ ಭಯವಿಲ್ಲ, ಭವಬಂಧನಗಳ ಭಯವಿಲ್ಲ. ವರಗುರು ವಾಲ್ಮೀಕಿಯು ರಚಿಸಿರುವ ರಾಮಾಯಣದ ಪುಣ್ಯಕತೆ ಕೇಳಿರಿ ಕಿವಿಗಳು ಪಾಡಿರಿ ನಾಲಿಗೆ, ಪಡೆವುದು ಜೀವವು ಸಾರ್ಥಕತೆ, ಪಡೆವುದು ಜೀವವು ಸಾರ್ಥಕತೆ. ಸುಗ್ರೀವನ ಸಖ ವಾನರ ನಾಯಕ ಲೋಕೋದ್ಧಾರಕ ಹನುಮಂತ, ನಿನ್ನನು ಎದುರಿಸಿ ಉಳಿದವರ್ಯಾರೋ ಭದ್ರಾ ತೀರದ ಹೇ ಹನುಮಂತ, ಭದ್ರಾ ತೀರದ ಹೇ ಹನುಮಂತ. ಕಪಟ ವೇಷದಿ ದಶಮುಖ ಬಂದು ಸೀತಾಹರಣವ ಮಾಡಿದನು. ಸೀತೆಯ ಹುಡುಕುವ ಸಾಹಸ ಕಾರ್ಯಕ್ಕೆ ನಿನ್ನನು ಬೇಡಿದ ರಾಘವನು, ನಿನ್ನನು ಬೇಡಿದ ರಾಘವನು. ಸಾಗರ ಹಾರಿ ಲಂಕೆಯ ಸೇರಿ ಅಸುರರ ಕೊಂದ ಯಮಾವತಾರಿ, ಮಾತೆಯ ಕಂಡು ಸಂತಸಗೊಂಡು ರಾಮನ ಮುದ್ರಿಕೆ ನೀಡಿದ ಶೌರಿ, ರಾಮನ ಮುದ್ರಿಕೆ ನೀಡಿದ ಶೌರಿ. ಭೀಕರ ಶರದಿಗೆ ಸೇತುವೆ ಕಟ್ಟಿ ಕರೆದನು ಅಸುರರ ಕೈತಟ್ಟಿ. ಧುರುಳ ಲಂಕೇಶನ ಯಮಪುರಿಗಟ್ಟಿ ಮೆರೆಯುತ ನಿಂತ ರಾಮನ ಜಟ್ಟಿ, ಮೆರೆಯುತ ನಿಂತ ರಾಮನ ಜಟ್ಟಿ. ಹೂಮಳೆ ಕರೆಯಿತು ದೇವಲೋಕದಿ ಹಾಡಿನಲೀತು ಗಣಕೋಟಿ. ತುಂಬಿದ ಲೋಕದಿ ಚಿರಸುಖ ಶಾಂತಿ ಏನಿದೆ ರಾಮನ ಮಹಿಮೆಗೆ ಸಾಟಿ, ಏನಿದೆ ರಾಮನ ಮಹಿಮೆಗೆ ಸಾಟಿ. ಇನ್ನು ಕುಲೇಶನು ಪಟ್ಟ ಸ್ವೀಕರಿಸಲು ಕರೆದನು ಹನುಮನ ಪ್ರೀತಿಯಲಿ. ವಚನವ ನೀಡಿದ ನೆಲೆಸುವೆನೆಂದು ಸದಾ ಹನುಮನ ಹೃದಯದಲ್ಲಿ, ಸದಾ ಹನುಮನ ಹೃದಯದಲ್ಲಿ. ಜಯ ಹನುಮಂತ ಬಲು ಗುಣವಂತ ನಿಜ ಬಲವಂತ ಘನಶೀಲವಂತ, ಸ್ಫೂರ್ತಿಯ ನೀಡೋ ಮಾರ್ಗವ ತೋರೋ ಪೊರೆದು ಕಾಪಾಡೋ ಹೇ ಹನುಮಂತ, ಪೊರೆದು ಕಾಪಾಡೋ ಹೇ ಹನುಮಂತ. ಹನುಮನೆ ತಂದೆಯು ಹನುಮನೆ ತಾಯಿಯು ಹನುಮನೆ ಸಕಲವು ಜಗಕ್ಕೆಲ್ಲ. ರಾಮನ ಭಂಟ ಹನುಮನ ನೆನೆದರೆ ಭವಬಂಧನಗಳ ಭಯವಿಲ್ಲ, ಭವಬಂಧನಗಳ ಭಯವಿಲ್ಲ.
ಭವಬಂಧನಗಳ ಭಯವಿಲ್ಲ.